ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮುರುಘಾ ಮಠದ ಶ್ರೀಗಳ ವಿರುದ್ಧ ಪೋಕ್ಸೋ ಕೇಸ್. ಇವಾಗ ಉತ್ತರ ಕರ್ನಾಟಕದ ಜಾನಪದ ಗಾಯಕರು ಆಗಿರ್ತಕ್ಕಂಥ ಮ್ಯೂಸಿಕ್ ಮೈಲಾರಿ ಅವರ ಮೇಲೆ ಪೋಕ್ಸೋ ಕೇಸ್. ಏನಿದು ಪೋಕ್ಸೋ ಕೇಸ್ ಅಂತ ಹೇಳ್ತಾ ಹೋದರೆ, ಲೈಂಗಿಕ ದೌರ್ಜನ್ಯಗಳಿಂದ ಮಕ್ಕಳ ರಕ್ಷಣೆ ಮಾಡುವಂಥ ಕಾಯ್ದೆ. ಹದಿನೆಂಟು ವರ್ಷದ ಒಳಗಿನ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ, ಕಿರುಕುಳ ಮತ್ತು ಅಶ್ಲೀಲತೆಗಳಿಂದ ಕೂಡಿದ ಕ್ರಿಯಾ ಚಟುವಟಿಕೆಯನ್ನು ಮಾಡಿದ ಸಂದರ್ಭದಲ್ಲಿ ಆ ವ್ಯಕ್ತಿಗಳ ಮೇಲೆ ಹಾಕುವಂಥ ಕೇಸ್ ಇದಾಗಿದೆ. ಈ ಕಾಯ್ದೆಯನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತ ಸರ್ಕಾರ ಜಾರಿಗೆ ತರುತ್ತದೆ. ಇದರಲ್ಲಿ ಕೃತ್ಯ ಮಾಡಿದಂಥ ವ್ಯಕ್ತಿಯ ಮೇಲೆ ವಿಶೇಷ ನ್ಯಾಯಾಲಯಗಳ ಮೂಲಕ ಅಪರಾಧವನ್ನು ನೀಡುವುದು ಈ ಕಾಯ್ದೆಯ ಮುಖ್ಯ ಉದ್ದೇಶವಾಗಿದೆ. ಇವತ್ತಿನ ದಿವಸ ದೌರ್ಜನ್ಯ ಅಥವಾ ಕಿರುಕುಳ ಎಸಗಿದಂಥ ವ್ಯಕ್ತಿಯ ಮೇಲೆ ಆ ಸ್ವತಃ ಮಗು ಅಥವಾ ತಂದೆ ತಾಯಿ ಅಥವಾ ವೈದ್ಯರು ಕೂಡ ಹೋಗಿ ಸಮೀಪದಲ್ಲಿರುವಂತಹ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದಾಗ ಅಲ್ಲಿರುವ ಪೊಲೀಸ್ ಅಧಿಕಾರಿಗಳು ಆ ವ್ಯಕ್ತಿಯನ್ನು ವೈದ್ಯಕೀಯ ತಪಾಸಣೆ ಮಾಡುವುದರ ಮೂಲಕ ಆ ವ್ಯಕ್ತಿ ಮಾಡಿದ ಅಪರಾಧ ನಿಜವಾಗಿದ್ದರೆ ಆ ವ್ಯಕ್ತಿಯ ಮೇಲೆ ಪೋಕ್ಸೋ ಕೇಸ್ ದಾಖಲ ಮಾಡ್ತಾರೆ. ಅದಾದ ಸಂದರ್ಭದಲ್ಲಿ ಆ ವ್ಯಕ್ತಿಯ ಮೇಲೆ ಮೂರು ವರ್ಷ ಜೈಲು, ಅತ್ಯಂತ ಕಠಿಣ ಕ್ರಿಯಾತ್ಮಕದಿಂದ ಮಾಡಿದಂಥ ದೌರ್ಜನ್ಯ ಅಥವಾ ಕಿರುಕುಳವಾಗಿದ್ದರೆ ಆ ವ್ಯಕ್ತಿಗೆ ಈ ಕಾಯ್ದೆಯಲ್ಲಿ ಜೀವಾವಧಿ ಶಿಕ್ಷೆಯನ್ನು ವಿಧಿಸುವಂಥ ಕಾರ್ಯ ಇದಾಗಿದೆ. ಆದ್ದರಿಂದ ಪೋಕ್ಸೋ ಕೇಸ್ ಅಂದರೆ ದೌರ್ಜನ್ಯಗಳ ಮುಖಾಂತರ ಲೈಂಗಿಕ ಕಿರುಕುಳದ ಮೂಲಕ ಮಕ್ಕಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯವನ್ನು ತಡೆಗಟ್ಟುವ ಸಲುವಾಗಿ ಈ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ. ನಮಸ್ಕಾರಗಳು.